ಆದಿನಾಥಾಯ ನಮಃ. ಸದ್ಧರ್ಮ ಬಂಧುಗಳೇ, ನಾವು ಕೊಪ್ಪಳ ಜಿಲ್ಲೆಯ ಹುಲಗಿ ಗ್ರಾಮದವರು. ಬೆಂಗಳೂರಿನಲ್ಲಿ ಏಕಕಾಲದಲ್ಲಿ ನಡೆಯುತ್ತಿರುವ ಬೃಹತ್ ಜಿನ ಸಹಸ್ರನಾಮಾರ್ಚನೆಯನ್ನು ಏಕಕಾಲದಲ್ಲಿ ವಿಶ್ವದಾಖಲೆಯನ್ನಾಗಿ ಮಾಡುತ್ತಿದ್ದೇವೆ. ನಾವೆಲ್ಲರೂ ಇದರಲ್ಲಿ ಭಾಗಿಯಾಗುತ್ತಿದ್ದೇವೆ. ತಾವೆಲ್ಲರೂ ಪರಿವಾರ ಸಮೇತ ಭಾಗಿಯಾಗಿ ಎಂದು ಆಹ್ವಾನಿಸುತ್ತೇವೆ. ನ ಭೂತೋ ನ ಭವಿಷ್ಯತಿ. ನಮ್ಮ ಮುಂದಿನ ನಡೆ ಬೆಂಗಳೂರಿನ ಜಿನ ಸಹಸ್ರನಾಮದೆಡೆಗೆ. ಬನ್ನಿ ಬನ್ನಿ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಆನಂದ ಅತಿಶಯದ ಈ ಭವ್ಯ ಮಹೋತ್ಸವಕ್ಕೆ ಸಹಸ್ರನಾಮವ ಪಡೆದಿಹ ದೇವನ ನಾಮ ಮಹಾರ್ಚನೆಗೆ, ಸಾಸಿರ ನಾಮಾರ್ಚನೆಗೆ ಬನ್ನಿ ಬನ್ನಿ. ಈ ವೃಷಭ ದೇವ ಜಿನಗೆ ಜಯ ಜಯವೆನ್ನಿ, ಜಯ ಜಯವೆನ್ನಿ. ಶ್ರೀ ಬ್ರಹ್ಮ ವೃಷಭ ದೇವರಿಗೆ ಜಯವಾಗಲಿ. ಜೈ ಬೋಲೋ ಆದಿನಾಥ
ಭಗವಾನ್ ಕಿ ಜೈ.